Hi kids, welcome to learning. ಇವತ್ತು ನಾವು ಪಂಪ ಪ್ರಶಸ್ತಿ ಪಡೆದ ಕವಿಗಳ ಬಗ್ಗೆ ತಿಳ್ಕೊಳ್ಳೋಣ. 1987ರಲ್ಲಿ ಮೊದಲನೇದಾಗಿ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಕುವೆಂಪುರವರಿಗೆ ಪಂಪ ಪ್ರಶಸ್ತಿ ದೊರೆಯಿತು. ಹಾಗೆ ಭಾರತೀಯ ಕಾವ್ಯ ಮೀಮಾಂಸೆಗೆ 1988ರಲ್ಲಿ ತೀನಂ ಶ್ರೀಕಂಠಯ್ಯನವರಿಗೆ ಪಂಪ ಪ್ರಶಸ್ತಿ ದೊರೆಯಿತು. 1989ರಲ್ಲಿ ಮೈಮನಗಳ ಸುಳಿಯಲ್ಲಿ ಎಂಬ ಕೃತಿಗೆ ಶಿವರಾಮ್ ಕಾರಂತರಿಗೆ ಪಂಪ ಪ್ರಶಸ್ತಿ ದೊರೆಯಿತು. ಹಾಗೆ ಶೂನ್ಯ ಸಂಪಾದನೆ ಎಂಬ ಕೃತಿಗೆ 1990ರಲ್ಲಿ ಸಂಶಿ ಭೂಸನೂರು ಮಠ ಅವರಿಗೆ ಪಂಪ ಪ್ರಶಸ್ತಿ ದೊರೆಯಿತು. ನೆಕ್ಸ್ಟ್, ಪೂತಿ ನರಸಿಂಹಾಚಾರ್ಯವರಿಗೆ 1991, ಎ.ಎನ್. ಮೂರ್ತಿರಾವ್ರವರಿಗೆ 1992ರಲ್ಲಿ, ಗೋಪಾಲಕೃಷ್ಣ ಅಡಿಗ ಅವರಿಗೆ 1993ರಲ್ಲಿ, ಹಾಗೆ ಸೋಡಿಯಾಪು ಕೃಷ್ಣ ಭಟ್ಟರಿಗೆ 1994ರಲ್ಲಿ, ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ 1995ರಲ್ಲಿ, ಎಂ.ಎಂ. ಕಲಬುರ್ಗಿ ಅವರಿಗೆ 1996ರಲ್ಲಿ ಪಂಪ ಪ್ರಶಸ್ತಿ ದೊರೆಯುತ್ತೆ. ನೆಕ್ಸ್ಟ್, ಜಿ.ಎಸ್. ಶಿವರುದ್ರಪ್ಪರವರಿಗೆ 1997ರಲ್ಲಿ, ಡಿ. ಜವರೇಗೌಡರವರಿಗೆ 1998ರಲ್ಲಿ, ಚನ್ನವೀರ ಕಣವಿಯವರಿಗೆ 1999, ಡಾಕ್ಟರ್ ಎಲ್. ಬಸವರಾಜರವರಿಗೆ 2000ರಲ್ಲಿ, ಪೂರ್ಣಚಂದ್ರ ತೇಜಸ್ವಿಯವರಿಗೆ 2001ರಲ್ಲಿ, ಡಾಕ್ಟರ್ ಎಂ. ಚಿದಾನಂದ ಮೂರ್ತಿಯವರಿಗೆ 2002ರಲ್ಲಿ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಿಗೆ 2003ರಲ್ಲಿ, ಡಾಕ್ಟರ್ ಎಚ್.ಎಲ್. ನಾಗೇಗೌಡ ಅವರಿಗೆ 2004ರಲ್ಲಿ, ಹಾಗೆ ಎಸ್.ಎಲ್. ಭೈರಪ್ಪರವರಿಗೆ 2005ರಲ್ಲಿ, ಅಮೂರ ಅವರಿಗೆ 2006ರಲ್ಲಿ, ಯಶವಂತ ಚಿತ್ತಾಲರಿಗೆ 2007ರಲ್ಲಿ ಪಂಪ ಪ್ರಶಸ್ತಿ ದೊರೆಯಿತು.